ಏಯ್
ಯಜಮಾನ ನಿಮ್ಮವ ಏನು ಹೇಳಿದ್ರ?
ನಮ್ಮ ಗೌಡ್ರೆ. ಅರವತ್ತೈದು ಜೊತೆ.
ಜೊತೆನಾ? ಜೊತೆ ಅರವತ್ತೈದು. ವರಿಗಳು ಇದು ಇದಕ್ಕೆ ಇಪ್ಪತ್ತಾರು.
ಹೋರಿಗಳು. ಇದು ಒಂಟಿ ಇಪ್ಪತ್ತಾರು.
ಯಾವೂರು?
ನಮ್ಮ ಜೋಡಗಟ್ಟೆ.
ಜೋಡಗಟ್ಟೆ. ಹಾಂ ಹಾಂ.
ಹಾಂ.
ಏನು ಹೇಳಿದ್ರ?
ಯಾವ್ದಿದ್ದ ಗುರುಗಳೇ?
ಹಾಂ, ನಲವತ್ತೆರಡು.
ನಲ್ವತ್ತೆರಡು ಹೇಳ್ತಾ ಇದ್ದೀನಿ.
ವರಿಕರನ?
ಹ್ಞೂ, ಊರಿಕರ ಬಲ್ರದೊಡ್ಡಿ.
ಯಾವೂರು?
ಹಾಂ, ಇಲ್ಲಿ ಇಡಿ. ಹಾಂ, ಬಲ್ರದೊಡ್ಡಿ.
ಗೊಲ್ರ ದೊಡ್ಡಿ.
ಹಾಂ
ಹಾಂ ಹಾಂ. ಎಷ್ಟೋ? ನಲ್ವತ್ತಾ?
ಹಾಂ, ಎರಡು ಹೇಳ್ತಾ ಇದ್ದೀನಿ, ಎರಡು ಹೇಳ್ತಾ ಇದ್ದೀನಿ.
ನಲ್ವತ್ತೆರಡು.
ಮೂವತ್ತೈದು ಬಂದ್ರೆ ಕೊಟ್ಬಿಡ್ತೀನಿ.
ಮೂವತ್ತೈದು ಬಂದರೆ ಬಿಡ್ತೀರ?
ಹಾಂ
ವರಿಕರು.
ಹಾಂ
ಏ ಒಂದು ವರ್ಷದ?
ಹಾಂ, ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಯ್ತು. ನಿಮ್ಮ ಹೆಸರು?
ಹಾಂ, ಮಂಜುನಾಥ್, ಬಲ್ರದೊಡ್ಡಿ, ರಾಮನಗರ ತಾಲೂಕು.
ಮಂಜುನಾಥ್. ಹಾಂ ಹಾಂ.
ಏನೋ ವಿಡಿಯೋದಲ್ಲಿ ಹಿಡಿತೀರಾ, ವಿಡಿಯೋನೇ ಬರಲ್ಲ.
ಬರುತ್ತೆ.
ಹ್ಮ್
ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ವಾರ ವಾರ ಬರ್ತಾ ಇರ್ತೀನಿ, ಒಂದು ದಿನ ಬರಲ್ಲ.
ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಸಂತೆಗೆ ಯಾವಕ್ಕೂ ಹೋಗಲ್ಲ, ಇಲ್ಗೊಂದು ಬರ್ತೀನಿ ಮನೆ ತವೇ.
ಹಾಂ ಹಾಂ.
ಕರುಗಳು ಕಣ್ಣೆ ಬೇಕಾದ್ರೆ ಹಿಡ್ಕೊಂಬರ್ಬಾರ್ದು, ದುಡ್ಡು ಇಟ್ಕೊ. ಆಮೇಲೆ ನೋಡೋಣ ಸುಮ್ಮನೆ ಎಮ್ಮೆ. ಕರುಗಳು ಸಿಗುತ್ತೆ.
ಹೆಂಗ್ ಹೋಯ್ಬಿಟ್ರೆ ನೀನು?
ಅಣ್ಣ ಏನು ಹೇಳಿದಿರಾ
ಸಾಕು.
ವ್ಯಾಪಾರ?
ಯಾವ್ರೆಲ್ಲ ಅವ್ರ ಕಾಣ.
ಬೇರೆರವ? ಹಾಂ ಹಾಂ. ನಿಮ್ಮವು?
ಕೊಡು ಬಿಡುಗಡೆ ಒಳ್ಳೇದು ಅಂತ ಈಗ.
ಅಣ್ಣ ಹಸಿಗೆ ಏನು ಹೇಳಿದ್ಯಾ?
ಇಪ್ಪತ್ತೈದು ಹೇಳಿದ್ದೀನಿ.
ಇಪ್ಪತ್ತೈದು ಸಾವಿರ. ಕರು? ಕರು ಹನ್ನೆರಡುವರೆ. ಯಾವೂರು?
ಬ್ಯಾಡ್ರಳ್ಳಿ, ಬ್ಯಾಡ್ರಳ್ಳಿ.
ಹಾಂ, ಬ್ಯಾಡ್ರಳ್ಳಿ. ಹಾಂ ಹಾಂ.
ಅಲ್ಲಿ ಅವ್ರ ಕೈಲಿ ಮಾತಾಡ್ರಿ, ಅವ್ರು
ಅಣ್ಣ ಏನು ಹೇಳಿದ್ಯಾ ಕರಿಗೆ?
ಅಣ್ಣ ಇದೊಂದು ಒಂಟು ಬೀಜ ಕಾಣ ಹದಿಮೂರುವರೆ ಸಾವಿರ ಹೇಳ್ತೀವಿ.
ಹದಿಮೂರು ಹದಿಮೂರುವರೆ ಸಾವಿರ ವರಿಕರನಾ?
ಹಾಂ, ವರಿಕರ.
ಹಾಂ ಹಾಂ. ಎಮ್ಮೆ ಕರಿಗೆ ಏನು ಹೇಳಿದ್ಯಾ?
ಎಮ್ಮೆ ಕರಿಗೆ ಐದೂವರೆ ಸಾವಿರ ಹೇಳ್ತೀವಿ.
ಐದೂವರೆ ಸಾವಿರ. ಯಾವೂರು?
ಬ್ಯಾಡ್ರಳ್ಳಿ.
ಬ್ಯಾಡ್ರಳ್ಳಿ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಓ ಹುಡ್ತಾಯಿಂದ ವಾರ ವಾರ ಹದಿನೆಂಟು ವರ್ಷದಿಂದ ಬರ್ತೀವಿ.
ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಕಾಳಘಟ್ಟಮ್ಮ, ಜೋಡಗಟ್ಟೆ,
ಹಾಂ
gubbi ಸಂತೆ.
ಹಾಂ ಹಾಂ. ಅಣ್ಣ ಏನು ಹೇಳಿದ್ಯಾ ವ್ಯಾಪಾರ?
ಹಾಂ, ಇವ್ರವ್ರು ಎಲ್ಲಿ?
ಅವರವ ಯಜಮಾನ ಏನು ಹೇಳಿದ್ರ?
ಹಾಂ, ನಲ್ವತ್ತು.
ನಲ್ವತ್ತೈದು ಸಾವಿರ.
ಹಾಂ, ಯಾಕಂದ್ರ ಕಡ್ಸು.
ಯಾವೂರು? ವರಿಗುಳ ಕಟ್ಸು. ಹಾಂ ಹಾಂ. ನಲ್ವತ್ತೈದು ಸಾವಿರ. ಅಣ್ಣ ಏನು ಹೇಳಿದ್ರ?
ಎಂಬತ್ತೆರಡು.
ಎಂಬತ್ತೆರಡು ಸಾವಿರ. ವರಿಗುಳ ಹಸುಗಳು.
ಹಸ್ಗಳು.
ಹಾಂ ಹಾಂ. ಅಲ್ಲೋ ಕಡೆ ಅಲ್ಲೋ.
ಕಡೆ ಕಡೆ
ಹಾಂ ಹಾಂ. ಕರಿಗೆ ಏನು ಹೇಳಿದ್ರ?
ಸರ ನಮ್ದಲ್ಲ.
ನಿಮ್ದಲ್ವಾ? ಎಂಬತ್ತೆರಡು ಸಾವಿರ. ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ
ನವಿಲ್ ಕುರ್ಕೆ.
ನವಿಲ ನವಿಲ್ ಕುರ್ಕೆ.
ನವಿಲ್ ಕುರ್ಕೆ.
ಹಾಂ ಹಾಂ.
ಎಲ್ಲ ಬೇಡ, ವ್ಯಾಪಾರ ಬೇಡ, ಹೇಳಪ್ಪ.
ನೀನೇ ತಂದು ಕೊಟ್ಬಿಡೋಣ ಹಂಗಾರೆ.
ಬೇಡ ಬೇಡ.
ನೀನೇ ತಂದು ಕೊಡೋಣ.
ಅಣ್ಣ ಏನು ಹೇಳಿದ್ರ?
ಯಾವಣ ಅವು ಮೂವತ್ತ್ ಮೂವತ್ತ್ಮೂರು ಹೇಳ್ತೀನಿ.
ಹಾಂ, ಇವ ಮೂವತ್ತ್ಮೂರು ಸಾವಿರ. ವರಿಕರುಗಳ
ಓರಿ ಓರಿ.
ವರಿಕರು ಅದಕ್ಕೇನು ಹೇಳಿದ್ರ?
ಅದಕ್ಕೆ ನಲ್ವತ್ಮೂರು ಹೇಳ್ತೀನಿ.
ನಲ್ವತ್ತ್ಮೂರು ಸಾವಿರ. ಯಾವೂರು?
ಆ ಮಾಡಿದ್ದ ಮತ್ತ
ಮತ್ತ ಮಾಗಡಿ. ಹಾಂ ಹಾಂ. ನಿಮ್ಮ ಹೆಸರು?
ಗಂಗರಾಜು ಅಂತ.
ಗಂಗರಾಜು. ಹಾಂ ಹಾಂ.
ಏ ಇದೇ ಮಾಡ್ತಾ ಇದೆಯೇನೋ? ಎಲ್ಲ ಬಂದ್ಬಿಡ್ತದೆ.
ಏನು ಹೇಳಕ್ ಕೊಡ್ತೀನಿ, ನೇರವಾಗಿ ಕೇಳಬೇಕು ಮನುಷ್ಯ, ಎಲ್ಲಿಂದ ಎಲ್ಲ ಕೇಳ್ಬಿಟ್ರೆ.
ಏ ಇಲ್ಲ, ನೀವೇನೋ ಸ್ವಲ್ಪ ಇದು ಮಾಡ್ತಾ ಇದೀಯಾ.
ಬೇಡ ಹೋಗಪ್ಪ ನೀನು, ನಾನು ತಲೆ ತಿನ್ಬೇಡ, ನೀನು ತಗೊಂಡಿರ ಅಷ್ಟೇ ಹೋಯ್ತು, ತಗೊಂಡಿರ ಅಷ್ಟೇ ಹೋಯ್ತು, ಹೋಗ್ ಪಾಪ. ಯಾಕೆ ಸುಮ್ಮನೆ ತಲೆ ತಿಂತ? ಮೂವತ್ತೆರಡು ಕೊಡು. ತಗೋ ಕೊಡು ನೇರವಾಗಿ. ಹಾಂ ಆಯ್ತು ಹೋಗು, ಹೋಗಯ್ಯೋ ಹೋಗಯ್ಯ, ಎಲ್ಲ ತಗೋ. ಹಾಂ
ಅಣ್ಣ ಏನು ಹೇಳಿದ್ಯಾ ಅವಕ್ಕೆ?
ಅಣ್ಣ ಇವು ಎಂಬತ್ತು ಸಾವಿರ ಹೇಳ್ತೀನಿ.
ಇವು ಎಂಬತ್ತು ಸಾವಿರ ವರಿಗಳು.
ಹಾಂ ಹೌದಣ್ಣ.
ಇವು
ಅದು ಇದು ನಲ್ವತ್ತೈದು ಹೇಳ್ತೀನಿ, ಅದು ಮೂವತ್ತು ಹೇಳ್ತೀನಿ.
ನಲವತ್ತೈದು ಮೂವತ್ತು ಒಂಟೊಟ್ಟಿ.
ಮೂವತ್ತು ಹೌದು. ಗೊಲ್ಲರ ದೊಡ್ಡಿ.
ಆ ಕಡೆ ಕರ ನಿಮ್ದು? ಆ ಕಡೆದು ಏನು ಹೇಳಿದ್ರ?
ಹಾಂ ಅದು ನಮ್ಮದೇ. ಮೂವತ್ತೆರಡು ಹೇಳ್ತೀನಿ ಅಣ್ಣ.
ಮೂವತ್ತೆರಡು.
ಹಾಂ ರಾಮನಗರ ತಾಲೂಕು ಕೂಟ್ಕೋಲ್ ಹೋಬ್ಳಿ, ಲಕ್ಷ್ಮೀಪುರ ಪೋಸ್ಟು, ಗೊಲ್ಲರ ದೊಡ್ಡಿ.
ಯಾವೂರು? ಗೊಲ್ಲರ ದುಡ್ಡಿ.
ಹಾಂ ಗೋಪಾಲ.
ಹಾಂ ಹಾಂ ಗೋಪಾಲು.
Eight two nine six seven eight two four nine eight Gopala.
ಹಾಂ
ಸರಿಯಾಗಿ ನಿಂತ್ಕೊಂಡ್ರೆ ಅದು.
ಅಣ್ಣ ಏನು ಹೇಳಿದ್ಯಾ?
ಹಾ ಎಂಬತ್ತು.
ಎಂಬತ್ತು. ಹಸುಗಳು ವರಿಗಳು?
ಹಾ ಹಸ್ಗಳು.
ಹಸುಗಳು ಯಾವೂರು?
ಶಕುಂತಿಮ್ನಳ್ಳಿ.
ಅಲ್ ಅಲ್ಲೋ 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 ಆರಲ್ಲ ಐತೆ.
ಹಾ ಅಲ್ಲ ಆರಲ್ಲು. ಹಲೋ
ಕರಿಗೇನು ಹೇಳಿದ್ರ?
ಸರ್ ನಮ್ದಲ್ಲ,
ನಿಮ್ದಲ್ವಾ? ಇವು ಎಂಬತ್ತು ಸಾವಿರ.
ನಾನು ಅಷ್ಟೇ ಮಾಡ್ಕೊಳೋದು, ಮಂತಾಗೇನು ಬರ್ಲಿ ಬಿಡು.
ನಿಮ್ಮ ಹೆಸರು?
ಗೋವಿಂದರಾಜು.
ಗೋವಿಂದರಾಜು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾ ಎಪ್ಪತ್ತೈದಕ್ಕೆ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಎಪ್ಪತ್ತೈದು ಬಂದರೆ ಬಿಡ್ತೀರಾ?
ಹ್ಮ್ ನಂಬರ್ ಮಂತಕ್ಕೆ ಬರ್ತೈತೆ. ಏ ಬಾರ, ನನಗೆ ಗೊತ್ತೈತೆ. ಓ ಟಿವಿ ಪೇಪರ್ ಬರ್ತೀರಿ.
ಅಣ್ಣ ಏನು ಹೇಳಿದ್ರ? ಇವಕ್ಕೇನು ಹೇಳಿದ್ರ?
ಅರವತ್ತೈದು
ಅರವತ್ತೈದು ಸಾವಿರ. ವರಿಗಳ?
ಹೋರಿ ಸರ್.
ಇದಕ್ಕೇನು ಹೇಳಿದ್ರ?
ಸರ್ ಇದು ಇಪ್ಪತ್ತೆಂಟುವರೆ ಹೇಳಿ
ಇಪ್ಪತ್ತೆಂಟುವರೆ. ಯಾವೂರು?
ಸರ್. ಇಲ್ಲೇ ಗೋಳೂರು.
ಗೂಳೂರು. ಹಾಂ ಹಾಂ ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್.
ಇಲ್ಲ ಬಿಡು, ಹೇಳಿಲ್ವಾ? ಮೂರ್ ಸಾವಿರ ಕೊಡ್ತಿಲ್ಲ ಅಷ್ಟು. ನಾನೇ ಬಂದಿಲ್ಲ, ಸಂತೆ ನೋಡಕ್ ಬಂದೀನಿ ಅಷ್ಟೇ ಬಂದಿರೋದು ನಾನು. ಹೇಳಿಲ್ವಾ? ಹೋಗ್ತೀರ ನೀನೇ ಫೈನಲ್ ಹೇಳಿರಲ್ಲ. ಈಗ ಒಂದ್ ಸಾವಿರ
ಅಣ್ಣ ಏನು ಹೇಳಿದ್ಯಾ ವ್ಯಾಪಾರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ವರಿ ಕರುಗಳ?
ಒಂದು ವರಿ ಒಂದು ಹೆಣ್ಗಾರ.
ಒಂದು ವರಿ ಒಂದು ಹೆಣ್ಗರ. ಯಾವೂರು?
ತಿರುವಳ್ಕೆರೆ.
ತುರುವೇಕೆರೆ.
ಅಣ್ಣ ಕರಿಗೆ ಏನು ಹೇಳಿದ್ಯಾ?
ಹದಿನೈದು ಸಾವಿರ.
ಹದಿನೈದು ಸಾವಿರ. ವರಿಕರನ? ಯಾವೂರು?
ನೆಲಮಂಗಲ.
ನೆಲಮಂಗ್ಲ. ಅಣ್ಣ ಏನು ಹೇಳ್ತಿದ್ರ?
ಐವತ್ತೈದು ಹೇಳ್ತೀನಿ.
ಐವತ್ತೈದು ಸಾವಿರ. ವರಿಕರುಗಳ?
ಎಣ್ಗಾರು.
ಹೆಣ್ಗರು.
ಕಳ್ಸು.
ಕಟ್ಸು. ಏನು ಒಂದು ವರ್ಷದವ?
ಹ್ಞೂ, ಒಂದು ವರ್ಷ.
ಯಾವೂರು?
ಗುಡ್ದಳ್ಳಿ.
ಕುಡ್ದಳ್ಳಿ. ನಿಮ್ಮ ಹೆಸರು?
ಆನಂದ್.
ವಾರ ವಾರ ಬರ್ತಾ ಇರ್ತಾರ?
ಹಾಂ, ಹ್ಞೂ, ವಾರ ವಾರ ಬರ್ತಿರ್ತೀವಿ.
ವಾರ ವಾರ ಬರ್ತಾ ಇರ್ತಾರ? ಯಜಮಾನ ಏನು ಹೇಳ್ತಿದ್ರ ವ್ಯಾಪಾರ?
ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು ಸಾವಿರ.
ಟಿವಿಲ್ ಬತ್ತಿ ನೋಡು, ಪಟ ನೋಡು ಅಲ್ಲಿ.
ಕಟ್ಸೋ ವರಿಗಳ?
ಎಣ್ಗರ್ಗಳು.
ಹೆಣ್ಗರುಗಳು. ಕಟ್ಸು. ಯಾವೂರು?
ನಮ್ದಿಲ್ಲೇ ಕಂಚಕಲ್ಲು.
ಕಂಚ್ಕಲ್.
ಬಲ್ರಿ.